ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋ ಕೆಲಸ ರೀಚ್ ಆಗ್ತಾ ಇಲ್ವಾ? ಲೇಟ್ ಆಗ್ತಾ ಇದೆಯಾ? ನಿಮ್ಮ ಗುರಿ ಮುಟ್ಟಕ್ಕಾಗ್ತಾ ಇಲ್ವಾ? ಸಾಧನೆ ಮಾಡೋಕ್ಕಾಗ್ತಾ ಇಲ್ವಾ? ನಿಮ್ಮ ಲೈಫಲ್ಲಿ ನೆಮ್ಮದಿ ಇಲ್ವಾ? ಸೊ ಇದೆಲ್ಲ ಯಾರು ಕಲಿಸ್ಕೊಡ್ತಾರೆ? ಇದಕ್ಕೆಲ್ಲ ಪರಿಹಾರ ಏನು? ನಮ್ಮ ಪರ್ಪಸ್ ಆಫ್ ಲೈಫ್ ಏನು? ನಾವೇನು ಹುಟ್ಟಿದ್ದೀವಿ? ಸೊ ನಮ್ಮ ಜೀವನ ಒಂದು ಬ್ಯಾಲೆನ್ಸಲ್ಲಿ ಹೋಗ್ಬೇಕಂದ್ರೆ ನಾವೇನು ಮಾಡಬೇಕು? ನಮಗೆ ಬ್ರಹ್ಮಜ್ಞಾನ ಬೇಕಾ? ಪರಮಜ್ಞಾನ ಬೇಕಾ? ಆತ್ಮಜ್ಞಾನ ಬೇಕಾ? ಇದ್ಯಾವುದು ಬೇಡ. ನಮಗೇನು ಬೇಕು? ಬೇಸಿಕ್ knowledge ಬೇಕು, ಸಾಮಾನ್ಯ ಜ್ಞಾನ ಬೇಕು. ಈ ಸಾಮಾನ್ಯ ಜ್ಞಾನ ಎಲ್ಲಿ ಸಿಗತ್ತೆ? ಯಾರು ಹೇಳ್ಕೊಡ್ತಾರೆ? ಕೇಳ್ರಪ್ಪೋ ಕೇಳ್ರಿ, ಸಾಮಾನ್ಯ ಜ್ಞಾನ ಹೇಳ್ಕೊಡ್ತಿದ್ದಾರೆ ನಮ್ಮ chitta chethana gurujiಯವರು. Chitta chethana gurujiಯವರು ಜ್ಞಾನ ಸಂವೃದ್ಧಿ ಯೋಗ ಅಂತ ಒಂದು ಕೋರ್ಸ್ ಮಾಡಿದ್ದಾರೆ. ನಾನು ಕೂಡ ಈ ಕೋರ್ಸಲ್ಲಿ ಅಟೆಂಡ್ ಆಗಿದ್ದೆ. ಇದರಲ್ಲಿ ಏನೇನಿದೆ ಕಂಟೆಂಟು? ಭಗವದ್ಗೀತೆಯಲ್ಲಿ 18 ಅಧ್ಯಾಯಗಳು ಇದೆ. ಸೊ ಅದೇ ಥರ ಸಾಮಾನ್ಯ ಜ್ಞಾನ, ಈ ಕಲಿಯುಗಕ್ಕೆ ಸಾಮಾನ್ಯ ಜ್ಞಾನ ಇಲ್ಲ ಅಂದರೆ ಬದುಕೋಕ್ಕಾಗಲ್ಲ. ಬದುಕ್ಬೋದು, ನೆಮ್ಮದಿಯಾಗಂತೂ ಇರೋಕ್ಕಾಗಲ್ಲ. ಸೊ ಇದೆಲ್ಲ ಬೇಕು ಅಂದರೆ ಕಂಟೆಂಟ್ ಹೇಳ್ತಾ ಇದ್ದೀನಿ. ದೇಹ, ಆತ್ಮ, ಮನಸ್ಸು, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ, ಕುಟುಂಬ, ಆರ್ಥಿಕ, ಆರೋಗ್ಯ, ಸೂತ್ರಗಳು, ತಂತ್ರಗಳು, ಯುಕ್ತಿಗಳು, ಯಶಸ್ಸು, ಕೀರ್ತಿ, ಗುರಿ ಸಾಧನೆ, ಕರ್ಮ ಸಿದ್ಧಾಂತ, ಪ್ರಕೃತಿ, ಸೃಷ್ಟಿ, ಬ್ರಹ್ಮಾಂಡ, ಭಗವಂತ. ಇದೇ ಥರ ಇನ್ನೂ ಪಾಯಿಂಟ್ಸ್ ಇದೆ, 21 ಪಾಯಿಂಟ್ಸ್ ಇದೆ. ಸೊ ಈ ಒಂದು ಕೋರ್ಸನ್ನು ಅಟೆಂಡ್ ಮಾಡಿದ್ರೆ ಇದೆಲ್ಲ ಜ್ಞಾನ ನಮಗೆ ಸಿಗುತ್ತೆ. ನಮಗೆ ಬದುಕಕ್ಕೆ ಬೇಸಿಕ್ knowledge ತುಂಬ ತುಂಬ ಇಂಪಾರ್ಟೆಂಟು. ಬನ್ನಿ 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 ಎಲ್ಲರೂ ಆತ್ಮ ಸಮೃದ್ಧಿ ಯೋಗಕ್ಕೆ ಜ್ಞಾನವನ್ನು ಪಡೆದುಕೊಳ್ಳಿ, ಸುಖಭರಿತ ಜೀವನವನ್ನು ಜೀವಿಸಿ. ಸರ್ವಂ ನಿಸರ್ಗಾರ್ಪಣಮಸ್ತು, ಸರ್ವಂ ಚಿತ್ತಚೇತನ ಬ್ರಹ್ಮಾರ್ಪಣಮಸ್ತು.